ಆ ಕಾರಣಕ್ಕೆ ಈ ಡಾಕ್ಟರ್ ಇಂಜಿನಿಯರ್ ದಯವಿಟ್ಟು ಒಂದು ಮಾತು ಹೇಳಿ ಸರ್. ಇದಕ್ಕಾಗಿ ಅಂತ ಅಲ್ಲ, ಇದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿದ್ವಿ ನಾವು.
ಆ ಕಡೆ ಹೋಗಿ.
2005ನೇ ಇಸ್ವಿನಲ್ಲಿ ಒಂದು ಸಾಮ್ರಾಜ್ಯ ಇತ್ತು. ಆ ಸಾಮ್ರಾಜ್ಯ ಒಳಗಡೆ ನಾವು ದಲಿತರು ಬಾವುಟ ಕಟ್ಟಿಲ್ಲ ಆ ಕಾರಣಕ್ಕಾಗಿ. ದಯಮಾಡಿ ಸರ್, ಅವನು ಸ್ವಂತ ಫ್ಯಾಮಿಲಿ ಇಲ್ಲೇ ಊರು ಬಿಟ್ಟವ್ರೆ ಸರ್. ಅದು ಪುಡೆ ಬಿಡಿಕೊಂಡು ಮಂಗಳೂರು ಒಂದು ಮನೆ ಕೊಡೋದಾಗಿ ಎರಡು ಒಂದು ಪ್ರಯತ್ನ ಮಾಡ್ತೀನಿ ಸರ್. ನನಗೆ NOC ಕೇಳ್ತಿಲ್ಲ ಸರ್.
ಏನ್ ಅದ್ರಲ್ಲಿ ಏನು ವಿಶೇಷ? ಏನಿಲ್ಲ, ನೀವೇ ಹೇಳಿ ಏನು ವಿಶೇಷ?
ದಿವಸ ಗ್ಯಾಪ್ ಆಗಿತ್ತು, ಈಗ ಹೋಗಿದ್ದು ವಿಶೇಷ.
ಅದನ್ನೇ ನೀವು ಪತ್ರಿಕಾ ಮಾಧ್ಯಮದ ಮೇಲೆ ಅಥವಾ ಪ್ರಿಂಟ್ ಆಗುವಂಥದ್ದು ಅದು ಸುದ್ದಿನೇ ಅಲ್ಲ. ಅವರು ಪಕ್ಷದ ಬೇರೆ ನಾಯಕರು ಹೋಗ್ತಾರೆ, ಬರ್ತಾರೆ. ಈಗ ನಮ್ಮ ಮನೆಗೆ ಬರ್ತಾರೆ, ನಾವು ಪರಮೇಶ್ವರ್ ಅವ್ರ ಮನೆಗೆ ಹೋಗ್ತೀವಿ. ಎಲ್ಲ ರುಟೀನ್. ಅದ್ರಾಗೇನು ಎಲ್ಲದಕ್ಕೂ ರಾಜಕೀಯ ಕಲ್ಪಿಸುವ ಅವಶ್ಯಕತೆ ಇಲ್ಲ. ಅವರು ಬೇಕಾದವರು ಹೋಗಿರ್ಬೋದು ಅಷ್ಟೇ.
ಗ್ಯಾಪ್ ಆಗಿತ್ತಲ್ಲ, ಈಗ ಹೋಗಿರೋ ವಿಶೇಷ.
ಗ್ಯಾಪ್ ರಾಜಕೀಯಲ್ಲಿ ಹೇಳ್ತಾರಲ್ಲ, ಶತ್ರು ಎಲ್ಲ ಮಿತ್ರ ಯಾರಿಲ್ಲ ಅಂತಾರೆ. ಹಂಗೆ ಅದು ಯಾವಾಗಲೂ ಒಂದೇ ಟೈಪ್ ರಾಜಕಾರಣ ಇರೋಲ್ಲ, ಬದಲಾವಣೆ ಆಗ್ತಾನೆ ಇರ್ತದೆ.
ರಾಜಕೀಯದಲ್ಲಿ ಏನಾದ್ರು ಬದಲಾವಣೆ ಇದೆಯಾ?
ಇಲ್ಲ, ನಮ್ ಕಡೆ ಕೇಳುವಂತ ಇಲ್ಲ. ನಾವು ಮಂತ್ರಿ ಅಷ್ಟೇ. ನಾನು ಏನಿದ್ರೆ ಬೆಂಗಳೂರಲ್ಲಿ ಕೇಳಬೇಕಿಲ್ಲ. ಈ ಪ್ರಶ್ನೆಗೆ ಉತ್ತರ ಅಲ್ಲಿ ಸಿಗುತ್ತೆ.
ಸರಿ, ಶಿರಾಡಿ ಸಮಸ್ಯೆ
ಬೇರೆ ಅದು ಇದೆ, ಅದು ಸಮಸ್ಯೆ ಇದೆ, ಅದು ಇಲ್ಲ ಅಂತ ಹೇಳಿಕ್ಕಾಗಲ್ಲ. ನೋಡೋಣ, ಅದು ಮೊದಲು ಮುಗಿಬೇಕದು. ಈ ಮಣ್ಣ ಕುಸಿತ ಅದು ಒಂದು ಭಾಗ, ಆದ್ರೆ ಅದು ಸಂಪೂರ್ಣವಾಗಿ ರಸ್ತೆ ಇನ್ನೂ ಮುಕ್ತವಾಗಿಲ್ಲ ಪೂರ್ತಿಯಾಗಿ. ಸೊ ನಾವು ಕಳೆದ 2 ವರ್ಷದಿಂದ ಸತತವಾಗಿ ಭೇಟಿ ಕೊಡ್ತಾ ಇದ್ದೀವಿ. ಈಗ ನೋಡೋಣ ಏನು ಸ್ಥಿತಿಗತಿ ಇದೆ ಪ್ರೆಸೆಂಟ್, ನೋಡೋಣ.
ಬಂದೋದ್ರು, ಎಲ್ಲಾ ಮಿನಿಸ್ಟರ್ಗಳು ಬಂದವರು, ನೀವು ಬಂದೋಗಿದ್ದೀವಿ. ಆದ್ರೂ ಸಹ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡ್ತಾ ಇದ್ದಾರೆ.
ಅದು ನಮ್ಮ ರಾಜ್ಯ ವ್ಯಾಪ್ತಿ ಬರುವಂತ ಕಾಮಗಾರಿ, ಅದು ನ್ಯಾಷನಲ್ ಹೈವೇ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಕೋಆರ್ಡಿನೇಷನ್ ಮಾಡಿ ಮಾಡಬೇಕಾಗ್ತದೆ. ಈಗ ಅಧಿಕಾರಿ ಚರ್ಚೆ ಮಾಡ್ತೀವಿ, ಏನು ಸಮಸ್ಯೆ ಆಗಿದೆ, ಎಷ್ಟು ಬೇಗ ಮುಗಿಸ್ತಾರ ನೋಡ್ತೀವಿ.
ಆರ್ ಅಶೋಕ್ ಅವ್ರು ಬಂದಾಗ ಸರ್ಕಾರಕ್ಕೆ ಮಳೆ ಬಂದಿರೋದೇ ಇನ್ನೂ ಗೊತ್ತಾಗಿಲ್ಲ, ಒಬ್ರು ಮಂತ್ರಿ ಅವರು ಭೇಟಿ ಮಾಡಿಲ್ಲ ಅಂತ ಹೇಳಿ.
ಅಲ್ಲಿ ಅದಕ್ಕೆ ದೊಡ್ಡ ಇಲಾಖೆ ಇದೆ, ಅವರೆಲ್ಲ ನೋಡ್ತಿರ್ತಾರೆ. ಈಗ ಅಲ್ಲಿ ಅಂಥದ್ದು ಏನು ಬಹಳ ದೊಡ್ಡ ಅನಾಹುತ ಏನಾಗಿಲ್ಲ. ಆದ್ರೂ ಕೂಡ ಅಧಿಕಾರಿಗಳು ಅಟೆಂಡ್ ಮಾಡಿದ್ದಾರೆ. ಅಲ್ಲಿ ಏನಂತ ಬಹಳ ಸಣ್ಣ ಪ್ರಮಾಣದಲ್ಲಿ ಆಗಿದೆ. ಸೊ ಈಗಾಗಲೇ ಅಟೆಂಡ್ ಮಾಡಿದ್ದಾರೆ ಅದು. ಸೊ ನಾವು ಕೂಡ ನೋಡ್ತಾ ಇದ್ವಿ.
ಅಧಿಕಾರಿಗಳು ಅಟೆಂಡ್ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಜನ ಸ್ಪಂದಿಸ್ತಾ ಇಲ್ಲ. ಬಡವರು ಏನು ಕೊಟ್ಟಿಲ್ಲ.
ನಾ ಯಾರು ಮಾಡ್ಬೇಕಾದ್ರೆ ಅವ್ರ ಬಹುಶಃ ಗೊತ್ತಿಲ್ಲ. ಅದು ಅವ್ರ ಪಕ್ಷದಲ್ಲೇ ಅಧೀನದಲ್ಲಿ ಇದೆ, ನಮ್ಮ ಪಕ್ಷದ ಅಧೀನದಲ್ಲಿ ಇಲ್ಲ. ನ್ಯಾಷನಲ್ ಹೈವೇ ಅಂದ್ರೆ ಕೇಂದ್ರ ಸರ್ಕಾರ ಅಧೀನದಲ್ಲಿ ಇದೆ ಅದು. ನಾವು ಮಾಡ್ಬೇಕಾದಲ್ಲ, ಅವ್ರು ಮಾಡ್ಬೇಕು. ಆದ್ರೂ ಕೂಡ ಕಮಾಂಡ್ ಆಗಿ ಮಾಡೋದು ಎಲ್ಲ ಮಾಡ್ಬೇಕು. ಆರೋಪ ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವ್ರದ್ದು ನಮ್ದು ಜೊತೆಯಾಗಿ ಕೂಡಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರಿ, ಕನ್ನಡ ಭಾಷೆ ಇದು ವಿಚಾರವಾಗಿ ಕಮಲ್ ಹಾಸನ್ ಅವರ ಹೇಳಿಕೆ ಬಗ್ಗೆ ಏನ್ ಹೇಳ್ತಾರೆ?
ಏನಿಲ್ಲ, ಅದಕ್ಕಿದ್ದಾರೆ. ಈಗಾಗಲೇ ಬಹಳಷ್ಟು ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವರು ಅದಕ್ಕೆ ಕೇಳಿದ್ದಾರೆ. ಅದ್ರ ಬಗ್ಗೆ ನಾ ಏನ್ ಹೇಳಲಿಕ್ಕೆ
ರಾಜ್ಯದ ಪೌರ ಕಾರ್ಮಿಕರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಸೌಕರ್ಯ ಬೇಕಂತ ಡಿಮಾಂಡ್ ಮಾಡ್ತಿದ್ದಾರೆ. ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ. ಸರ್ಕಾರ ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡ್ಲಿಕ್ಕೆ ನಾವು ಕೂಡ ಸಿಎಂ ಅವ್ರಿಗೆ ಹೇಳ್ತೀವಿ.
ಪರಿಹಾರ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬರ್ತದೆ. ಸಂಪುಟ ವಿಸ್ತರಣೆ ಮಾಡಿ ನನ್ನ ವ್ಯಾಪ್ತಿಗೆ ಬರಲ್ಲ, ಪ್ಲೀಸ್.
ನಮ್ಮ ಹಾಸನ.
ಒಳ್ಳೆ ನಮಗೆ ಹೆಮ್ಮೆ, ಅದು ಒಂದು ರಾಜಕೀಯ ಹೆಮ್ಮೆ ವಿಚಾರ. ಅದಕ್ಕೆ ಸರ್ಕಾರ ಈಗಾಗಲೇ ಅವ್ರಿಗೇನು ಗೌರವ ಕೊಡ್ಬೇಕಂತ ಕೊಡುವಂತ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಿದ್ದಾರೆ.
KSRTC ಬುದ್ಧ ಬಸವಣ್ಣನ ಜಯಂತಿ ಮಾಡ್ಲಿಕ್ಕೆ ಅಂತ 12 ತಾರೀಕು ಬಂದಿದ್ದು.
ಹಾ, ಹೇಳಿ.